ನೈನ್ಟೀನ್ ಒನ್ ಆದವ್ರು ನಾವೀಗ. ಹಿರೇಸಂಶಿ ಮತ್ತು ಗೋವಿನಕೊಪ್ಪ, ಹುಲಿಗಟ್ಟಿ ಇವೆಲ್ಲ ನೈನ್ಟೀನ್ ಒನ್ ಆದ ಊರು. ಎಷ್ಟೋ ಸಲ ಜಿ ಎಂ ಪರ ಜಿ ಎಂ ಗರ್ಗುಡಿ ಹೋಗಿ ಮುಳುಗಡೆ ಆತ್ಮ ಎಲ್ಲ ಕೂಡ ಹೋರಾಟ ಮಾಡಿ.
ಹೊಟ್ಟೆ ತುಂಬೈತಿ, ಅದ್ರದ್ದೇನು ಇನ್ನೊಂದ್ ತಾಸು ಬಿಟ್ಟು ಹಾಲು ಕುಡ್ಸಿದ್ರ ಆತ್ ಬಿಡು ಅನ್ನುವಂತ ಮನೋಭಾವನೆ ಇರ್ತೈತಿ. ನಿಮ್ಗೆ ಈಗ ಮಂಡ್ಯದೊಳಗೆ ಬರೀ ಒಂದ್ ಟಿ ಎಂ ಸಿ ಎರಡು ಟಿ ಎಂ ಸಿ ನೀರ ಕಾವೇರಿ ಗೇಟ್ ನೀರ್ ಹೋಗಿ ಗೇಟ್ ಮುಂದ್ ಮಕ್ಕಳನ್ನ ತಗೊಂಡ್ ಗೇಟ್ ಮುಂದ್ ಮಕ್ಕೋತಾರ. ನೀವು ಇಟ್ಟೆಲ್ಲ ನಿಮ್ಮ ಆಸ್ತಿ ಹೊತ್ಕೊಂಡ್ ಕೇರಿ ಎಲ್ಲೆಲ್ಲಿ ಹೊಂಟೀರಿ, ಎಲ್ಲೇ ಆರ್ ಸಿ ಇರ್ತಾರೋ ಆರ್ ಸಿ ಒಳಗ್ ನಿಮ್ಗೆ ಏನ್ ಕೊಡಾಕತ್ತಾರ ಹೇಳ್ರಿ ನೋಡು. ಇದನ್ನ ಯಾವಾಗ ಹಿಂದಿನ ವಸಂತ ದೇಸಾರದ ನೇತೃತ್ವದಾಗ ಮಾಡಿವ್ ನಾನು ನಾವು ಎಲ್ಲ ಇದ್ದವ್ರ ಸಂಘದ ಅಧ್ಯಕ್ಷ ರೊಕ್ಕ ಕೊಡ್ಸಿದವ್ರ ನಾವ. ಏನ ಹನ್ನೆರಡು ಲಕ್ಷ ಒಂದ್ ನಾಲ್ಕು ಎರಡ್ ಸಲ ಕೂಡ್ಸಿ ವೇದಿಕೆ ಮ್ಯಾಲ ಏನ್ ಅದಾರಲ್ಲ, ಇದ್ರಾಗ ಸ್ವಲ್ಪ ಜನ ಎಲ್ಲರೂ ಅಶಕ್ತರಾದಂಗಾಗಿ ಏನೇನೋ ಹೆಲ್ತ್ ಪ್ರಾಬ್ಲಮ್ ಆಗಿ ನಮ್ ಟೀಮ ಎಷ್ಟ ಆವಾಗ ಅಗದಿ ಹುರುಪಿನಿಂದ ಓಡಾಡ್ತಿದ್ರಲ್ಲ, ಬಾಳ ಇದ್ರೊಳಗ ಅರ್ಧಕ್ಕರ್ಧ ಕಡಿಮೆ ಆಗೈತಿ ಈಗ.
ಆಗೈತಿ.
ಈಗ ನಮಗಿವ್ ಮಲ್ಲಪ್ಪನ ಗಂಟು ಬಿದ್ದು ನಮಗ್ ವಯಸ್ಸಾಗ್ಯಾವಪ್ಪ, ನಮ್ ನೀನ್ ಕಾಡಬೇಡ ಅನ್ನುವಂತದಕ್ಕ ಅವಂಗ ಹೇಳಿದ ಕರೆ ನಾವ್ ಇಲ್ಲತ್ತೇನಲ್ಲ. ಈಗ ಇದೇನು ಟೀಮ್ ಐತಲ್ಲ, ಇವ್ರು ಯಾರ ತರ್ಬೇಕಾದ್ರ ಅವಾಗ ಏನ್ ನೀವ್ ಹೇಳ್ದಂಗ ಮೊಬೈಲ್ ಸಹಿತ ಇದ್ದಿದ್ದಿಲ್ಲ ನಾವ್ ಇದ್ ಮಾಡುವ ಹೊತ್ನ್ಯಾಗ.
ಅವ್ರಿಗೊಂದು ಶಕ್ತಿ ಕೊಟ್ರ, ಆ ಮ್ಯಾಲೆ ಏನ್ ಕೂತಾರ ಅವ್ರ ಶಕ್ತಿ ಕೊಟ್ರ ಅವರು ಇನ್ನೊಂದ್ ಹೆಜ್ಜೆ ಅಗ್ನಿ ಜಾಗಿಸಿ ಮುಂದೆ ಇಡ್ತಾರ ಅವ್ರು. ಮತ್ತ ನಾವು ಹಿಂದ್ ಕೂತವ್ರ ಹಿಂದ, ಮುಂದ್ ಕೂತವ್ರ ಮುಂದೆ ನಮ್ಮ ಮನೆ ಕಡೆ ಹೋದ್ರ ಅವರು ಅವ್ರು ಒಂದ ಮಾತು ಹೇಳಿದ್ರ, ಎಲ್ಲಿ ಮಾಲಪ್ಪನ ನಮ್ಮ ಮರ್ಯಾದೆ ಹರಾಜ್ ಹಾಕ್ತೀವೋ ಮಾರಾಯ ನೀನು ಅಂತ ಇಲ್ಲಿ ತನ ಮಾತಾಡ್ಯಾರ ಅವ್ರು ನನಗೆ. ನಾ ಅದಕ್ಕೆ ಈಗ ನನಗೆ ತಿರುವಂಬರ್ಗ ಅವ್ರು ಅಂದ್ರು ನನಗೇನು ಸಿಟ್ಟಿಲ್ಲ, ಯಾಕಂದ್ರೆ ಈ ಜನ ಹಂಗ ಮಾಡಕತ್ತೈತಿ. ಅವ್ರ ಅಂದ್ರ ನನಗೆ ಸಿಟ್ಟಿಲ್ಲ, ಯಾಕಂದ್ರೆ ಈ ಜನ ಅವ್ ಈ ಜನ ನೋಡಿ ಅವ್ರಿಗೆ ಸ್ವಲ್ಪ ತಾಪ ಆಗೈತೆ ಅವ್ರಿಗೆ. ಇದು ಈ ಬೆಡ್ನಾಗ ಬಹಳ ಕೂಡ್ತದ ಅನ್ನೋ ವಿಚಾರ ಇತ್ತು ಅವ್ರಿಗೆ. ನಮ್ಮ ಅಧ್ಯಕ್ಷರು ಹೇಳಿದ ಅವ್ರಿಗೆ, ಇಲ್ರಿ ಮಾಮಾರ ಬೇಷ ಮೇಳ ಕೂಡಿಸ್ರಿ ಈ ಒಟ್ಟರು ಹೇಳಿಲ್ಲ, ಮತ್ತೆ ಯಾರು ಇಲ್ಲ ಅಂದ್ರೆ ಬರ್ಬೇಕಾದ್ರೆ ಯಾರಿಗೆ ಹೇಳಿಲ್ಲ ನೋಡಪ್ಪ. ದಯಮಾಡಿ ನಮ್ಮದೈತಿದ, ಇನ್ನೊಬ್ರಿಗಾಗಿ ಮಾಡುದಾದಿಲ್ಲ, ನಮಗಾಗಿ ನಾವು ಮಾಡ್ಕೊಳ್ಳೋದೈತಿದ. ಅದಕ್ಕ ನನಗೂ ಬಹಳ ತನ ಮಾತಾಡಕ್ಕೆ ಅವಕಾಶ ಇಲ್ಲ. ನಾವು ಪೇಷಂಟ್ ಅದೀವಿ, ಸುಮ್ಮನೆ ಸೀಟಿಗೆ ಏನೋ ಒದ್ರಾಡಿ ಏನೋ ಆಕತಿ. ನಾನು ಎರಡು ಮಾತು ಹೇಳಿ ಮುಂದಿನ ಒಂದ್ ಎರಡು ಮಾತ ಶಂಕರಪ್ಪಣ್ಣ ಜಿರಗಾಳ ಅವ್ರು ಮಾತಾಡ್ಬೇಕಂತ ಹೇಳಿ.